ಹೌದು.
ಆವಾಗ ಉತ್ತರ ಎಲ್ಲ ಆದ್ಮೇಲೆ ನೀವೇ ಎಲ್ಲವನ್ನ ಉದ್ದೇಶಿಸಿ ಮಾತಾಡ್ಲಿಲ್ವಾ?
ನಾನೇ ಹೇಳಿದೆ.
ಅವರಮ್ಮ ತೀರಿ ಹೋದದ್ದಕ್ಕೆ ಯಾರು ಬೇಸರ ಮಾಡ್ಕೊಳ್ಬೇಡಿ, ಯಾರು ದುಃಖ ಮಾಡಬೇಡಿ. ನಿಜವಾಗ್ಲೂ ಎಲ್ಲರಿಗೂ ದುಃಖ ಆಗ್ತದೆ ಇವ್ರ ಅಮ್ಮ ತೀರಿದ ಸತ್ತು ಹೋದದ್ದಕ್ಕಾಗಿ. ನಿಜವಾಗ್ಲೂ ಇವ್ರ ಅಮ್ಮ ಬಹಳ ಒಳ್ಳೆಯವರಾಗಿತ್ತು. ಇವ್ರು ಇವರಿಗೆ ಮಾತ್ರ ಅಮ್ಮ ಅಲ್ಲ, ಎಲ್ಲವರಿಗೂ ಅಮ್ಮ ಆಗಿದ್ರು ಅಂತ ನೀವೇ ಹೇಳಿಲ್ವಪ್ಪಯ್ಯ?
ಹಾಗೆ ಹೇಳಿದಾಗ ಕೇಳುವವರಿಗೆ ಸಂತೋಷ ಆಗ್ತದೆ.
ಹೌದಪ್ಪಯ್ಯ.
ಹೌದು ಸರಿ, ಮೊನ್ನೆ ನಾನು ಅಲ್ಲಿ ಕಳ್ಸಿದ್ನಲ್ಲ, ಅಲ್ಲೇನು ಮಾತಾಡಿದೆ ನೀನು?
ಅಲ್ಲಪ್ಪಯ್ಯ, ಆ ದಿವಸ ವೈಕುಂಠ ಸಮಾರಾಧನೆ ಆಗಿತ್ತಪ್ಪಯ್ಯ. ಎಲ್ಲರೂ ನನ್ನ ಹತ್ರ ಮಾತಾಡುವ.
ಹೌದು.
ನಂಗೆ ಮೊನ್ನೆ ನೀವು ಮಾತಾಡಿದ್ ನೆನಪಾಯ್ತಪ್ಪಯ್ಯ. ಆ ದಿವಸ ಅಪ್ಪಯ್ಯ ಅವ್ರ ಹೆಂಡತಿ ಸತ್ತು ಹೋಗಿತ್ತಪ್ಪಯ್ಯ.
ಹೌದು, ಏನು ಮಾತಾಡಿದೆ?
ನಾನು ಎದ್ದಿಟ್ಕೊಂಡು ಮಾತಾಡಿದೆ, ಯಾರು ಬೇಸರ ಮಾಡ್ಕೊಳ್ಬೇಡಿ, ಯಾರು ದುಃಖ ಮಾಡಬೇಡಿ, ಏನು ಮಾಡುದು, ಹುಟ್ಟಿದವ್ರು ಸಾಯಲೇಬೇಕು. ನಿಜವಾಗ್ಲೂ ಇವ್ರ ಹೆಂಡತಿ ಬಹಳ ಒಳ್ಳೆಯವರಾಗಿದ್ರು. ಅವ್ರು ಇವ್ರಿಗೆ ಮಾತ್ರ ಹೆಂಡತಿ ಅಲ್ಲ, ಎಲ್ಲವರಿಗೂ ಹೆಂಡತಿ.
ಹಾಗೆ ಬಿಟ್ರೆ ನಿನ್ನನ್ನ?
ಅಲ್ಲಿಂದ ಓದ್ಕೊಂಡ ಅಪ್ಪಯ್ಯ.